Hi friends, welcome to my channel. Friends, ಇದು ಒಂದೆಲಗ ಅಥವಾ ಬ್ರಾಹ್ಮಿ ಎಲೆ. ಒಂದೆಲಗ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತೇ ಇದೆ. ಅದರಿಂದ ಎಷ್ಟೆಲ್ಲ ಉಪಯೋಗಗಳಿದೆ, ಅದು ನಮ್ಮ ಶರೀರಕ್ಕೆ ಹೇಗೆ ಅನುಕೂಲ ಅಂತ ನಾನು ಹೇಳ್ತೀನಿ. ಸ್ವಲ್ಪ ಅದ್ರ ತಂಬುಳಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ನಮ್ಮ ಊರಲ್ಲಿ ನಾವು ಸಣ್ಣಿರುವಾಗಲಿಂದನೂ ಈ ತಂಬುಳಿನ ಯೂಸ್ ಮಾಡ್ತಾ ಬಂದಿದ್ದೀವಿ. ಯಾವತ್ತೂ ತಂಬುಳಿ ನಮ್ಮ ಕಡೆ ಮಾಡೇ ಮಾಡ್ತಾರೆ. ಆಮೇಲೆ ಇದು ಪ್ರೆಗ್ನೆಂಟ್ ಲೇಡೀಸು ಅಂದರೆ ಪ್ರೆಗ್ನೆಂಟ್ ಹೆಣ್ಮಕ್ಳು ಇದನ್ನು ಪ್ರತಿದಿನ ಬೆಳಗ್ಗೆ ಕುಡಿದ್ರೆ ತುಂಬ ಒಳ್ಳೆಯದಂತೆ. ಹುಟ್ಟೋ ಮಗು ತುಂಬ ಬುದ್ಧಿವಂತ ಮಗು ಹುಟ್ಟುತ್ತೆ ಅಂತ ಹೇಳ್ತಾರೆ ನಮ್ಮಲ್ಲಿ. ನಾವು ಸಣ್ಣಿರುವಾಗಲಿಂದನೂ ಇದನ್ನು ತಿಂತಾ ಬಂದಿದ್ದೀವಿ. ಅಂದರೆ ಕುಡಿಯೋಕ್ಕೆ ಒಳ್ಳೆಯದಿರುತ್ತೆ ತಂಬುಳಿ. ಇದ್ರ ಬಗ್ಗೆ ಹೇಳೋದು ಅಂದರೆ ತುಂಬಾ ಇದೆ. ಇದು ನೆನಪಿನ ಶಕ್ತಿ, ಯಾರ ವಯಸ್ಸಾದವರೆಲ್ಲ ಸ್ವಲ್ಪ ನೆನಪಿನ ಶಕ್ತಿ ಎಲ್ಲ ಕಳ್ಕೊತಾರಲ್ಲ, ಅವರಿಗೆಲ್ಲ ಈ ಇದರದ್ದನ್ನು ಜ್ಯೂಸನ್ನು ಮಾಡಿಕೊಟ್ರೆ ನೆನಪಿನ ಶಕ್ತಿ ತುಂಬ ಜಾಸ್ತಿ ಆಗೋದು ಒಂದು ಸಾಧ್ಯತೆ ಇರುತ್ತಂತೆ. ಹಾಗಾಗಿ ಇದನ್ನು ಭಾಳ ಉಪಯೋಗಿಸ್ತಾರೆ. ನಮ್ಮಲ್ಲಂತೂ ಸಣ್ಣಿಂದನೂ ನಾವು ಇದನ್ನು ಕುಡಿತಾ ಬಂದಿದ್ದೀವಿ. ಹೇಗೆ ಮಾಡೋದು ತಂಬುಳಿನ ನೋಡೋಣ ಬನ್ನಿ. ಒಂದು ಬಾಣಲೆಯಲ್ಲಿ ಎಣ್ಣೆನ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ, ಒಂದು 3-4 ಕರಿಮೆಣಸು ಬ್ಲ್ಯಾಕ್ ಪೆಪ್ಪರ್ ಅದ್ರ ಹಾಕ್ಕೊಂಡು, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಒಂದು ಸ್ಪೂನ್ ಸಣ್ಣ ಸ್ಪೂನಲ್ಲಿ ನೋಡಿ, ತುಂಬ ಈಸಿ. ಆಮೇಲೆ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಎಳ್ಳು, ಬಿಳೆ ಎಳ್ಳು, ಇಷ್ಟನ್ನು ಹಾಕಿ ಹುರ್ಕೊಳ್ಳೋಣ ಸ್ವಲ್ಪ. ಇದು ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದು ಮತ್ತೆ ನೋಡಿ, ಹಸಿಮೆಣಸು ಒಣಮೆಣಸು ಏನೂ ಹಾಕಬಾರ್ದು, ಇಷ್ಟೇ, ಜಾಸ್ತಿ ಏನೂ ಇಲ್ಲ ಇದಕ್ಕೆ. ಆಮೇಲೆ ನಾವು ಏನು ಎಲೆನ ಸ್ವಲ್ಪ ಅದನ್ನೆಲ್ಲ ಸೋಯಿಸಿ ತುರಿದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಜಾಸ್ತಿ ಬೆಳೆದಿರೋದೆಲ್ಲ ಆಗಬಾರ್ದು, ಚೆನ್ನಾಗಿರಲ್ಲ. ಇದನ್ನು ಒಂದು ಎರಡು ಸರಿ ರುಬ್ಬಿ, ಚೆನ್ನಾಗಿ ರುಬ್ಬಿ ಇದನ್ನು ರಸ ತೆಕ್ಕೊಳ್ಳೋಣ. ಹೇಗೆ ಅಂತ ನೋಡಿ, ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನೆಲ್ಲ ದಂಟೆಲ್ಲ ಕಟ್ ಮಾಡಿ ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಕೊಂಡು ಒಂದೆರಡು ಸರಿ ಸೋಯಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಈ ಥರ ನೀರು ಮಾಡಿಕೊಂಡು ಅದ್ರದ್ದು ಇದು ಬರುತ್ತಲ್ವ, ಗಸಿ ಅಂತ ಹೇಳ್ತೀವಿ, ಅಂದರೆ ಸ್ವಲ್ಪ ಅದು ಬರುತ್ತೆ ನೋಡಿ ಈ ಥರ ಕಸ, ಅದನ್ನೆಲ್ಲ ನಾವು ಹಾಕಬಾರ್ದು, ಅದು ಗಂಟ್ಲಿಗೆಲ್ಲ ಸಿಕ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ಈ ಇನ್ನೊಂದು ಸರಿ ರುಬ್ಕೊಳ್ತೀನಿ, ಅಂದರೆ ಎರಡು ಸರಿ ಹೀಗೆ ನಾನು ರುಬ್ಕೊಂಡು ರಸನ ತೆಕ್ಕೊಂಡೆ. ಭಾಳ ಚೆನ್ನಾಗಿರುತ್ತೆ ನೋಡಿ. ಇದು ಹೀಗೇನೂ ಕುಡಿಬೋದು, ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಎಲ್ರಿಗೂ ಒಳ್ಳೆಯದು. ಇದು ಬುದ್ಧಿಶಕ್ತಿ ಅಂತೂ ತುಂಬ ಜಾಸ್ತಿ ಮಾಡುತ್ತೆ ಅಂತ ಎಲ್ರಿಗೂ ಗೊತ್ತು ಇದು. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿಬೋದು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಲಿ. ಆಮೇಲೆ ನೋಡಿ, ಇನ್ನೊಂದು ಸರಿ ಮತ್ತೆ ಸ್ವಲ್ಪ ನೀರು ಹಾಕಿ ಹೀಗೆ ರುಬ್ಕೊಂಡು ಮತ್ತೊಂದು ಸರಿ ಅದನ್ನು ಇದೇ ಥರ ಸೋಯಿಸ್ಕೊಳ್ತೇನೆ. ಇದಾದ ಮೇಲೆ ನೋಡಿ ಹೀಗೆ ಸೋಯಿಸ್ಕೊಳ್ಳೋಣ. ಭಾಳ ಒಳ್ಳೆಯದು ಫ್ರೆಂಡ್ಸ್, ಮತ್ತು ಕುಡಿಯೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮಲ್ಲಂತೂ ನಾವು ಸಣ್ಣಿಂದನೂ ಈ ಥರನೆಲ್ಲ ಮಾಡ್ತಾ ಬರ್ತಾರೆ, ನಮ್ಮೂರಲ್ಲಿ ಮಾಡ್ತಾರಲ್ವ, ನಮಗೆಲ್ಲ ಗೊತ್ತು ಇದು. ಹಳ್ಳಿ ಕಡೆ ಇಂಥದ್ದೆಲ್ಲ ಜಾಸ್ತಿ ಇರುತ್ತೆ. ಆಮೇಲೆ ನೋಡಿ, ಒಂದು ಸ್ವಲ್ಪ ಒಂದು ಬೌಲಾಗುವಷ್ಟು ಕಾಯಿನ ತೊಗೊಂಡು ಚೆನ್ನಾಗಿ ರುಬ್ಕೊಂಡು ನುಣ್ಣಗೆ ರುಬ್ಬಬೇಕು. ಅದಕ್ಕೆ ಮೊಸರು ಇಲ್ಲ ಕಡೆದ ಮಜ್ಜಿಗೆನ ಯಾವುದಾದ್ರೂ ಹಾಕೋಣ. ನಾನು ಒಂದೆರಡು ಸ್ಪೂನ್ ಮೊಸರನ್ನು ಹಾಕಿ ರುಬ್ಬಿದೆ. ಅದು ಜಾಸ್ತಿ ಹುಳಿ ಆಗಬಾರ್ದು, ಸಿಹಿ ಮೊಸರೇ ಇರಲಿ. ರುಬ್ಬಿ ಆಮೇಲೆ ಈ ನಾವೇನು ರಸ ತೆಗೆದಿಟ್ಕೊಂಡಿದ್ವಲ್ಲ ಅದಕ್ಕೆ ಆ ಕಾಯಿ ರುಬ್ಬಿದ್ದನ್ನು ಹಾಕ್ಕೊಳ್ಳೋಣ ಒಂದು ಪಾತ್ರೆಯಲ್ಲಿ.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಷ್ಟು ಬೇಕೋ ಅಷ್ಟನ್ನು ಹದ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ನೀರು ಹಾಕಬೇಕು ಅಂದರೆ ಜಾರಿಗೆಲ್ಲ ನೀರು ಹಾಕಿ, ಆಮೇಲೆ ಉಪ್ಪು ಟೇಸ್ಟಿಗೆ ತಕ್ಕಂಗೆ, ಆಮೇಲೆ ಬೆಲ್ಲ ಸ್ವಲ್ಪ, ಇದು ಬೆಲ್ಲ ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿದ್ರೇ ಚೆನ್ನಾಗಿ ಇರುತ್ತೆ ಅದು, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗಲ್ಲ. ಆಮೇಲೆ ಏನು ಗೊತ್ತಾ, ಇದು ಸ್ವಲ್ಪ ನಿಮಗೆ ವಾಸನೆ ಅನಿಸ್ಬಹುದು, ಅಂದರೆ ಸೊಗಡು ಸ್ವಲ್ಪ ವಾಸನೆ ಅನಿಸ್ಬೋದು, ಆದರೆ ಅಷ್ಟೇನು ಇದಾಗಲ್ಲ, ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಖಂಡಿತ ನಿಮ್ಮ ಕಡೆ ಇತ್ತು, ಮನೇಲಿ ಇತ್ತು ಅಂದರೆ ಇದನ್ನು ಯೂಸ್ ಮಾಡಿ, ಎಲ್ರಿಗೂ ಒಳ್ಳೆಯದು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಏನೋ ಬಿಸಾಡು, ಅದೇನೋ ಏನೋ ಹುಟ್ಟಿದೆ ಅಂತ ನಾವು ಇದನ್ನೆಲ್ಲ ಯೂಸ್ ಮಾಡಲ್ಲ. ಈಗಿನ ಕಾಲದಲ್ಲಿ ಯಾರಿಗೂ ಗೊತ್ತೇ ಇಲ್ಲ ಎಷ್ಟೋ ಜನರಿಗೆ. ಆದರೆ ಇಂಥವೆಲ್ಲ ನಾವು ಯಾವತ್ತೂ ಒಂದು ಸರಿ ಆದರೂ ವಾರದಲ್ಲಿ ಮಾಡಬೇಕಾಗುತ್ತೆ. ಅಷ್ಟು ಚೆನ್ನಾಗಿರುವಂಥ ರೆಸಿಪಿ. ಹಾಗೇನೂ ಕುಡಿಬೋದು ಮಾಡಿಕೊಂಡು. ಆಮೇಲೆ ಒಂದು ಸಣ್ಣ ಒಗ್ಗರಣೆ ಕೊಡೋಣ. ಸಾಸಿವೆ, ಒಂದು ಹಸಿ ಒಣ ಮೆಣಸಿನಕಾಯಿನ ಒಗ್ಗರಣೆ ಕೊಡೋದು, ಖಾರ ಏನಾಗಲ್ಲ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ತಂಬುಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿಕೊಂಡು ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ.
Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.